Hi, hello, welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಬೆಲ್ ಬಟನ್ನ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ಫಸ್ಟ್ ನೋಡ್ಬೋದು. ಹಾಗೆ ನಾನಿವತ್ತು ಬೆಳಿಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹೊರಗಡೆ ಇದ್ದೀನಿ, ಮಳೆ ಸ್ವಲ್ಪ ಕಡಿಮೆ ಆಗಿದೆ, ಬಿಸಿಲಿದೆ. ಹಾಗೆ ನಾನಿವತ್ತು ಅಮ್ಮನೊಟ್ಟಿಗೆ ಸ್ವಲ್ಪ ಬೀಡಿ ಕಟ್ಟುವಾಗ ವಿಡಿಯೋ ಮಾಡಿಕೊಂಡೆ.
ನಮಗೆ ಬೀಡಿ ಇಲ್ಲಾಂದರೆ ಏನೂ ಇಲ್ಲ, ಬೀಡಿ ಬೇಕೇ ಬೇಕು.
ನಮ್ಮದು ಇದೇ ಕಸುಬು, ನಾವು ಬೀಡಿ ಕಟ್ಟಿ ಜೀವನ ಕಳಿತೀವಿ.
ನಮ್ಮ ಅಮ್ಮ ಚಿಕ್ಕಂದ್ರಿನಿಂದ ಇದರಲ್ಲೇ ಸಾಕಿದ್ದು ನಮ್ಮನ್ನು. ಈ ಥರ ಇದಕ್ಕೆ ನಾನು ನೂಲು ಹಾಕ್ತಾ ಇದ್ದೇನೆ. ನಾನು ಬೀಡಿ ಕಟ್ತಾ ಇಲ್ಲ, ನೂಲು ಹಾಕ್ತಾ ಇದ್ದೇನೆ. ಯಾರೆಲ್ಲ ಬೀಡಿ ಕಟ್ತಾ ಇದ್ರೆ ಕಮೆಂಟ್ ಹಾಕಿ, ಯಾರಿಗೆಲ್ಲ ಬೀಡಿ ಗೊತ್ತು ಇದೆ. ನಮ್ಮ ಮಂಗಳೂರು ಕಡೆ ಜಾಸ್ತಿ ಬೀಡಿ ಕಟ್ತೇವೆ. ಪಲ್ಲಮ್ಮ ಎಲ್ಲಿರ್ದೊಕ್ಕ ಏತ್ ಸಮಯ ಇರ್ಬೇಕ ಬೀಡಿ ಕಟ್ಟೋದಿಲ್ಲ ಅಂತ ಪನ್ನೆ. ಹಾಂ,
ಯಾನ್ ನಾಲ್ನೇ ಕ್ಲಾಸ್ ಶಾಲೆ ಬಿಡ್ದು ಕಲ್ತು ಬೀಡಿ.
ನಾಲ್ಕನೇ ಕ್ಲಾಸ್ ಇರ್ದು, ನಾಲ್ಕನೇ ಕ್ಲಾಸ್ ಇರ್ದು ಬೊಕ್ಕ ದಾಯಿ ಶಾಲೆ ಪೋಯ್ತಾರೆ.
ನಾನು ಪುರ್ಜೇರು ಬೀಡಿ ಕಟ್ಟೋಡು ದುಡ್ಡು ಹಾಕ್ನತ್ತ ಬೀಡಿ ಕಟ್ಟ.
ಏತ್ ವರ್ಷ ಮದಿಮೆ?
18 18 ವರ್ಷ ಬೊಕ್ಕ
18 ವರ್ಷದಿಂದ ಬೀಡಿ ಕಟ್ತಾ ಇದ್ದಾರೆ ನಮ್ಮಮ್ಮ.
ಪೂರ್ತಿ. 18 10 ವರ್ಷದ ಬೊಕ್ಕ ಬೀಡಿ, 18 ವರ್ಷದ ಬೊಕ್ಕ ಪೂರ್ತಿ ಬೀಡಿದ ಜೀವನ, ಬೀಡಿ ಜೀವನ.
ನಾವು ಸ್ಕೂಲಿಗೆ ಹೋಗಿದ್ದು, ಬಟ್ಟೆ, ಊಟ ಇದೇ ಬೀಡಿಯಿಂದ.
ಹೊಟ್ಟೆ ಬಟ್ಟೆ ಹೊಟ್ಟೆಗೆ ಬಟ್ಟೆಗೆ
ಎಲ್ಲ ಖರ್ಚಿಗೆ ಇದೇ ಬೀಡಿಯಿಂದ, ಇವಾಗಲೂ ಇದೇ ಬೀಡಿಯಿಂದ.
ನಾವು ಇವಾಗ ಇಷ್ಟು ಚುರುಕಾಗಿದ್ದೇವೆ ಅಂದರೆ ಇದೇ ಬೀಡಿ ಕಾರಣ. ಕಷ್ಟ ಕಷ್ಟದ ಜೀವನ. ಎಲ್ಲರೂ ಹೇಳ್ತಾರಲ್ವಾ, ತುಂಬ ತುಂಬ ಚುರುಕು ಅಂತೇಳಿ. ಚುರುಕು ಅಂತ ಏನಿಲ್ಲ, ಜೀವನದಲ್ಲಿ ಕಷ್ಟ ಅಂತೇಳಿ ಬಂದರೆ ಎಲ್ಲ ವಿಷಯನೂ ಗೊತ್ತಾಗುತ್ತೆ ಅಲ್ವಾ? ಯಾರೆಲ್ಲ ಕಟ್ತೀರಾ ಕಮೆಂಟ್ ಹಾಕಿ. ದಿನಕ್ಕೆ ಏತ್ ಕಟ್ಟು ಬರಮ್ಮ? ಪಾಸ್ಬುಕ್ ಉಂಡಾ? ಪಾಸ್ಬುಕ್ ಇದೆ. ಪೆನ್ಷನ್ ಬರ್ತಾ ಇದೆ. ಇವಾಗ ಎಲ್ಲ ಬೀಡಿ ಕಟ್ಟೋದು, ಇವಾಗಿನ ಇದರಲ್ಲಿ ಬೀಡಿ ಕಟ್ಟೋದೆಲ್ಲ ತುಂಬ ಕಡಿಮೆ ಆಗಿದ್ದಾರೆ. ಬೀಡಿ ಕಟ್ಟಲ್ಲ ಜಾಸ್ತಿ, ಆದರೆ ಇದರಲ್ಲಿ ತುಂಬ ಪ್ರಯೋಜನ ಇದೆ. ನಮ್ಮದು ಜೀವನ ಇದೆ ಬೀಡಿ.
ಯಾರು ಬೀಡಿ
ಹಾಗೆ ಅಜ್ಜಿ ಹೇಳ್ತಾ ಇದ್ದಾರೆ ವಿಡಿಯೋ ಮಾಡೋದಕ್ಕೆ, ನೀನೇನೆಲ್ಲ ಮಾಡ್ತಾ ಇದ್ದೀಯ ಅಂತೇಳಿ ನೋಡಬೇಕು ಅಂತ ಹೇಳ್ತಾ ಇದ್ರು ನಾನು ವಿಡಿಯೋ ಮಾಡೋದಕ್ಕೆ. ಹಾಗೆಯೇ ಅಡುಗೆ ಮಾಡೋಕ್ಕೆ ಹೋದರು ಅಮ್ಮ. ಚಿಕನ್ ತಂದಿದ್ದು, ಚಿಕನ್ ಮಾಡಿದರು. ಹಾಗೆಯೇ ಅಜ್ಜಿನೂ ಇದ್ದರು, ಆ ಕಡೆ ಹೋಗ್ತಾಯಿದ್ರು. ಅಮ್ಮನೇ ಅಡುಗೆ ಮಾಡ್ತಾರೆ, ಅವರೇ ಹೋಗ್ತಾರೆ ಅಡುಗೆ ಮಾಡೋಕ್ಕೆ. ನಾನು ಮಾಡ್ತೀನಿ, ಬಟ್ ಅವರೇ ಮುಂಚೆ ಹೋಗ್ತಾರೆ. ನಮ್ಮ ಅಜ್ಜಿ ಮತ್ತು ಅಮ್ಮ ಬೀಡಿ ಕಟ್ತಾ ಇದ್ದಾರೆ ನೋಡಿ. ಒಂದು ಗಲ್ಲಿಗೆ ಕೂರಲ್ಲ ನಮ್ಮ ಅಮ್ಮನೂ ಹಾಗೇನೆ. ಬೀಡಿ ಅಂದರೆ ನಮ್ಮದು ಜೀವ, ಬೀಡಿ ಇಲ್ಲದೆ ಯಾವುದೂ ಇಲ್ಲ ನಮಗೆ. ಬೀಡಿ ಇಂಪಾರ್ಟೆಂಟ್ ನಮಗೆ. ಎಲ್ಲಿ ಹೋದ್ರೂ, ಆ ಕಡೆ ಹೋದ್ರೂ ಈ ಕಡೆ ಹೋದ್ರೂ ಬೀಡಿ ಆಗಿಲ್ಲ ಅಂತೇಳಿ. ಬೀಡಿಯಲ್ಲಿ ತುಂಬ ತುಂಬ ಅಂದರೆ ನಮ್ಮದು ಜೀವನನೇ ನಾವು ತೆಗಿತಾ ಇದ್ದೇವಲ್ವ, ಅದಕ್ಕೋಸ್ಕರ ಬೀಡಿ ನಾವು ಯಾವತ್ತೂ ಬಿಡಲ್ಲ. ಅದ್ರಲ್ಲಿ ತುಂಬ ಉಪಯೋಗ ಆಗಿದೆ. ನಾವು ಇಷ್ಟು ಇದ್ದೀವಿ ಅಂದರೆ ಅದಕ್ಕೆ ಬೀಡಿ ಕಾರಣ. ಬೀಡಿಯಲ್ಲಿ ನಾವು ಇಷ್ಟು ಎಲ್ಲ ಆಗಿದ್ದು. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡಿ.